VAASTAV TVಗೆ ಸ್ವಾಗತ. ನಾನು ಸರ್ದಾರ್.
ಇದು ತಿಕೋಟಾ ಪಟ್ಟಣದಲ್ಲಿ ಕಾರ ಹುಣ್ಣಿಮೆ ನಿಮಿತ್ಯ ಕರಿ ಹರಿಯುವ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷ ಡಾಕ್ಟರ್ ಎಂ ಎಂ ಪಾಟೀಲ ಅವರ ಮನೆಯಿಂದ ಬಂಡಿ ಹುಡ ಇಲ್ಲ. ನಂತರ ಬಂಡಿಯಲ್ಲಿ ಶಿರಟ್ಟಿ ಮನೆತನದವರು ಬಂಡಿ ಓದುಸುವರು. ಅಗಸಿ ವರೆಗೆ ಹೋಗಿ ಕಾರಹುಣ್ಣಿಮೆ ಕರಿ ಹರಿಯುವರು. ನಂತರ ಬಲಗಡೆ ಎತ್ತು ಮು ಐದು ಬಂದರೆ ಮುಂಗಾರು ಬೆಳೆ ಮತ್ತು ಎಡಗಡೆ ಎತ್ತು ಮುಂದಕ್ಕೆ ಬಂದರೆ ಹಿಂಗಾರು ಬೆಳೆ ಬರುವದೆಂದು ರೈತರು ತಮ್ಮ ಹೊಲದಲ್ಲಿ ಕೆಲಸ ಮಾಡುವ ಮೂಲಕ ವಾಡಿಕೆಯಂತೆ ನಡೆದುಕೊಂಡು ಬಂದಿದ್ದಾರೆ.